ನಮಸ್ಕಾರ ಬ್ಯೂಟಿಫುಲ್ ಸಾಂಗ್ ನನಗೆ ತುಂಬಾ ಇಷ್ಟ ಆಯ್ತು ಅಂಡ್ ಮೇಕಿಂಗ್ ವೈಸ್ ಅಂಡ್ ಪೃಥ್ವಿ ಮತ್ತೆ ಮಿಲನ್ ಇಬ್ಬರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಾರೆ ಪೃಥ್ವಿ ನಾನು ಕ್ಲೋಸ್ ಅಪ್ಸ್ ಅಲ್ಲಿ ನೋಡಿದೆ ಅಂದ್ರೆ ಅವ್ರ ಪ್ರದೇಶ ಸೋಲ್ ಶಾರ್ಟ್ ಇದ್ದಾನೆ ಅದಕ್ಕೆ ಟೈಮಲ್ಲಿ ನಾನು ಅಭ್ಯಸ್ತಿ ಮಿಲನ್ ನೋಡ್ತಾ ಇದ್ದೆ ಜಾಸ್ತಿ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ನನಗೆ ತುಂಬಾ ಇಷ್ಟ ಆಯ್ತು ಅಂಡ್ ನನ್ಗೆ ಶೂಟಿಂಗ್ ಮಾಡೋ ಹೇಳ್ತಾ ಇದ್ದೀನಿ ಟೆನ್ ಅವರ್ಸ್ ಅಂಡರ್ ವಾಟರ್ ಶೂಟ್ ಮಾಡಿದ್ರು ಸೊ ಮುಗಿದ ಮೇಲೆ ಬಂದಿದ್ದಲ್ಲ ಅಂದ್ರೆ ಮನೆಗೆ ಬಂದಾಗ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ ಹಂಗೆ ಹಿಂಗೆ ಎಲ್ಲರೂ ಬೈಕ್ ಹೋದ ಇದ್ರು ಸೊ ಬಟ್ ಔಟ್ಪುಟ್ ಚೆನ್ನಾಗಿ ಬಂದಿದೆ ಸೊ ಅಂಡ್ ನೀರೊಳಗಡೆ ಏನು ಮಿಲನಾಗ ಏನು ಹಂಗೇನು ಚಿಂತೆ ಇಲ್ಲ ಸೊ ಅವಳ ಆ ಸಮುದ್ರದ ಮಧ್ಯದಲ್ಲಿ ಎಸಿದ್ರು ನನಗೆ ತೊಂದರೆ ಇಲ್ಲ ಅವ್ರು ಈಚ್ ಬಂದ್ರೆ ಅಂತ ಗೊತ್ತು ಅಂದ್ರೆ ಅಷ್ಟು ಈಸಿಯಾಗಿ ಅಂದ್ರೆ ಎಕ್ಸ್ಪ್ರೆಷನ್ಸ್ ಆಗ್ಬೋದು ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಐ ಥಿಂಕ್ ಅವೆಲ್ಲ ಸಿನಿಮಾಗಳಿಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತದೆ ಅನಿಸ್ತು ನನಗೆ ಸಾಂಗ್ಗಳಲ್ಲಿ ಆ್ಯಂಡ್ ಪೃಥ್ವಿ ಕೂಡ ನನಗೆ ಅವ್ರದ್ದು ದಿಯಾ ನೋಡಿದಾಗ ನನಗೆ ಫಸ್ಟ್ ಟೈಮ್ ನಾನು ಫಿಲ್ಮ್ ನೋಡಿದ್ದು ದಿಯಾದಲ್ಲಿ ತುಂಬ ಇಂಪ್ರೆಸ್ ಆಗಿತ್ತು ಎಕ್ಸ್ಪ್ರೆಸ್ ಸೆಕೆಂಡ್ ಆಫ್ ಆಲ್ ಬರೋದು ಅವ್ರದ್ದು ಕ್ಯಾರೆಕ್ಟರ್ ಆ್ಯಂಡ್ ಅವ್ರ ಪರ್ಫಾಮೆನ್ಸು ಇಸ್ ಅ ವಂಡರ್ಫುಲ್ ಆ್ಯಕ್ಟರ್ ಅಂದರೆ ತುಂಬ ಅಪರೂಪ ಆ ಥರದ್ದು ಒಂದು ಆರ್ಟಿಸ್ಟ್ ಇರೋದು ಆ್ಯಂಡ್ ಅವರಿಬ್ಬರು ಕಾಂಬಿನೇಷನ್ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಯಾಕಂದರೆ ಮಿಲನೊಬ್ಬರಲ್ಲ ಚೆನ್ನಾಗಿ ಮಾಡ್ತಾರೆ ಸೊ ಪೃಥ್ವಿ ತುಂಬ ಒಳ್ಳೆ ನಟ ಆ್ಯಂಡ್ ನಮ್ಮ ಡೈರೆಕ್ಟರ್ ಅದನ್ನ ಅದ್ಭುತವಾಗಿ ತರಿಸಿದ್ದಾರೆ ಅಂತ ಅನ್ಕೊಂತೀನಿ ಸ್ಕ್ರಿಪ್ಟ್ ಎಸ್ಪೆಷಲಿ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತೀವಿ ನನಗೆ ಹೇಳಕ್ ಬಂದರು ನಾನು ಜನರಿಗೆ ಅವತ್ತು ಸ್ಕ್ರಿಪ್ಟ್ಗಳ್ ಕೇಳಕ್ಕೆ ಹೋಗಲ್ಲ ಬೇಡವಾಗ ನೋಡ್ತೀನಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮಾಡೋ ಅಂತ ಹೇಳ್ತಾ ಇರ್ತೀನಿ ಅವರಲ್ಲೂ ತುಂಬ ತುಂಬ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ ಇದು ತುಂಬ ಡಿಫ್ರೆಂಟ್ ಆಗಿದೆ ಆ್ಯಂಡ್ ನಂದವರದು ಕಾಂಬಿನೇಷನ್ ಸದ್ಯ ಬಿಟ್ಟು ಬೇರೆ ಬರ್ದೇ ಸೊ ಯಾವಾಗ್ಲೂ ನಂದು ಮಿಲನಾಗೆ ಜಾಸ್ತಿ ಇದು ಬರ್ತಾನೆ ಇರ್ತಿತ್ತು ಸೊ ಈಗ ಬೇರೆ ಬರ್ತಾ ಇದೆ ಅದೊಂದು ಖುಷಿ ಇದೆ ಅಂಡ್ ಇನ್ನೂ ಲಾಂಗ್ ವೇಟ್ ಗೋ ಮಿಲನಾಗೆ ಮಾಡ್ತಾ ಇರಲಿದೆ ಈ ಥರ ಸಿನಿಮಾಗಳು ಒಳ್ಳೇದಾಗ್ಲಿ